ಗೋವಿಂದ ಗೋವಿಂದ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹಕಲ್ಪೇ ಅಷ್ಟಾವಿಂಶತಮೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೇ ಭಾರತವರ್ಷೇ ಭರತಖಂಡೇ ಮೇರೋಃ ದಕ್ಷಿಣಪಾರ್ಶ್ವೇ ಭರತಾರಣ್ಯೇ ಪರಮಾತ್ಮ ಪ್ರೇರಣೆಯ ಪ್ರಾಜ್ಞರೂಪಿ ಪರಮಾತ್ಮ ಪ್ರೀತ್ಯರ್ಥಂ ಯಜಮಾನಸ್ಯ ಧರ್ಮಪತ್ನಿ ಧರ್ಮಪತ್ನಿನ ಪುದರಿಂಚ ವಸಂತೀ ನಾಮ್ಯಾಃ ಹರಿಶಣ್ಣ
ಕಳ್ಳ ಕಾಕರ ಬಗ್ಗೆ ಎಚ್ಚರವಿರಲಿ ಹಾಗೂ ಸರ್ಕಾರ, ಜಿಲ್ಲಾಡಳಿತ ಹಾಗೂ ಗ್ರಾಮ ಪಂಚಾಯತ್ ಸೂಚಿಸುವ ಎಲ್ಲ ಷರತ್ತುಗಳನ್ನ, ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸತಕ್ಕದ್ದೆಂದು ತಮಗೆ ಈ ಮೂಲಕ ತಿಳಿಯಪಡಿಸಿದೆ.
ಕೃಪಾ ಪ್ರಸನ್ನವದನಾಃ ಸುಖಾಸೀನಾಃ ತಾಹಂ ದಕ್ಷಿಣೆ ಪಾರ್ಶ್ವೇ ದೇವಿ ಮಾಮೇ ಸುಧಾಂ ಪ್ರದಾಃ ಪಿತೃದಕ್ಷಿಣಾಸ್ತ್ರೇಸ್ತು ಶಕ್ತಿಮನ್ನಸ್ಪೃಶಾಂ ಕೃಪಾಂ ತ್ವಮರಮತಿರ್ಮಾಮೇ ಘೃತವಾತ್ರಶ್ಚ ಧಾರಯನ್ ಮೇಷಾರೂಢೋ ಜಟಾಯಬದ್ಧೋ ಗೌರವರ್ಣಮಮೋ ದ್ವಿಜ ಧೂಮ್ರಧ್ವಜಲೋಹಿತಾಕ್ಷ ಸಪ್ತಾಕ್ಷಿ ಸರ್ವಕಾಮದಾತ್ಮಾ ಇತಿ ಮುಖಮಾಸೀನಂ ಏವಂ ರೂಪ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ವಿಶೇಷವಾದಂತಹ ಎಳ್ಳಮಾವಾಸ್ಯೆಯ ಪರ್ವಕಾಲದಲ್ಲಿ ಹೆಜಮಾಡಿ ಈ ಕಡಲ ತೀರದಲ್ಲಿ ಸಹಸ್ರಾರು ಮಂದಿ ಬೆಳಗ್ಗೆ ಮುಂಜಾನೆಯಿಂದ ಇನ್ನು ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆವರೆಗೆ ಸಹಸ್ರಾರು ಭಕ್ತರು ತಮ್ಮ ಗತಿಸಿದ ಹಿರಿಯರಿಗೆ ಬೇಕಾದಂತಹ ಮೋಕ್ಷ ಪ್ರಾಪ್ತಿಗೆ ಬೇಕಾಗಿ ಸಮುದ್ರ ಸ್ನಾನ, ಭಾರತದಲ್ಲಿರುವಂಥ ಎಲ್ಲ ಪುಣ್ಯಕ್ಷೇತ್ರಗಳ ತೀರ್ಥ ಈ ಸಮುದ್ರದಲ್ಲಿ ಸಂಗಮ ಆಗುವ ಈ ಪರ್ವ ದಿವಸ ದಿವಸದಂದು
ತೀರ್ಥಸ್ನಾನ ಮಾಡಿ ತಿಲೋಹೋಮಾದಿ ಕರ್ತವ್ಯ, ಪಿಂಡ ಪ್ರದಾನ, ಹಾಗೆಯೇ ತಿಲತರ್ಪಣ ಇದನ್ನೆಲ್ಲ ಹಿರಿಯರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಭಗವದ್ಭಕ್ತರು ಕೂಡ ಆ ಪವಿತ್ರವಾದ ಈ ದಿವಸದಂದು ಮಾಡಿದಂತಹ ದೇವತಾ ಸತ್ಕರ್ಮದಿಂದ ಗತಿಸಿದ ಹಿರಿಯರಿಗೆ ಬೇಕಾದಂತಹ ಸದ್ಗತಿಯನ್ನು ಪ್ರಾಪ್ತಿ ಮಾಡಿ ಎಲ್ಲರಿಗೂ ಕೂಡ ಭಕ್ತರಿಗೆಲ್ಲ ಒಳ್ಳೆಯದಾಗಲಿ, ಮಂಗಳ ಶುಭ ಶುಭಪ್ರದವಾಗಲಿ ಅಂತ ಈ ಪರ್ವಕಾಲದಲ್ಲಿ ಮಹಾವಿಷ್ಣು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತನ್ನು ಕೃಷ್ಣಾರ್ಪಣ ಮಾಡ್ತೇನೆ.
ಕ್ರಮೇಣ
ಎಳ್ಳಮವಾಸ್ಯೆಯ ಈ ಪರ್ವಕಾಲದಲ್ಲಿ ಎಲ್ಲರಿಗೂ ಆರ್ಥಿಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಪೂರ್ವಾದ್ಯಪರಾಜ್ಯಕ್ರಮೇಣ ತಿಲದ್ರವ್ಯೇಣ ನಾರಾಯಣಪರಪ್ರಾಶ್ಚಿತ್ತ ಪ್ರಧಾನದೇವತಾ ಪರಮಾತ್ಮನೇ ನಮಃ.
ಒಂದು ಮನುಷ್ಯನಾಗಿ ಹುಟ್ಟಿದ ನಂತರ ಎಲ್ಲ ಮನುಷ್ಯನಿಗೂ ಮೂರು ಋಣ ಇರುತ್ತೆ.
ಸಮೇತಾಜ್ಯ ಚರು ಸಮಿತಾಜ್ಯ ತಿಲದ್ರವ್ಯೈಃ ಅಷ್ಟಾಂಶತ್ರಿವಾರಂ ತಿಲಶಿಷ್ಟಘೃತಾಗ್ನೇನ ನಿರುದ್ರಾಂ ವಿಶ್ವಾನ್ ಪ್ರಾಶ್ಚಿತ್ತ ದೇವತಾ ನೈವೇದ್ಯೈಕವಾರಂ ಆಜ್ಯದ್ರವ್ಯೇಣ ನ್ಯಾಯತ್ರಿಪರಿಪೂರ್ಣಾರ್ಥಂ ಮರುತಜ್ಜಾಂಜನೇತಾಃ ಅಂಗದೇವತಾಃ ಪ್ರಧಾನದೇವತಾ ಪ್ರಾಶ್ಚಿತ್ತ ದೇವತಾ ಸಾ ಸರ್ವಾಃ ಸಮೇತ ಸಮೇತ ಪ್ರಧಾನೇನ ಪರಮೇಶ ಪ್ರಜಾಪತಿ ಪ್ರಜಾಪತಿ ಬೃಹತಿ ಅನ್ವಾಧಾನೈಕದ್ರವ್ಯ ಹೋಮೇ ವಿನಿಯೋಗಃ ಅನ್ವಾಧಾನೈಕದ್ರವ್ಯ ಹೋಮೇ ವಿನಿಯೋಗಃ ಭೂರ್ಭುವಸ್ವ ಸ್ವಾಹ.
ಒಂದು ದೇವಋಣ, ಮತ್ತೊಂದು ಋಷಿ ಋಣ, ಮತ್ತೊಂದು ಪಿತೃಋಣ ಅಂತ ಹೇಳಿಕೊಂಡು. ದೇವ ಋಣವನ್ನು ನಾವು ನಿತ್ಯ ದೇವರ ಸ್ತೋತ್ರ, ಭಜನೆ, ಜಪ, ತರ್ಪಣದಿಂದ ದೇವರನ್ನೆಲ್ಲ ಪಾ ಪಾವತಿಯಾಗುತ್ತೆ. ಇನ್ನು ಋಷಿ ಋಣ ತೀರ್ಥ ಯಾತ್ರೆ, ಹಾಗೆಯೇ ಸರ್ವ ತೀರ್ಥವನ್ನು ನಾವು ಮಿಂದು ಪುನೀತರಾದರೆ ಆ ಋಷಿ ಋಣ ಎಲ್ಲ ಪಾವತಿಯಾಗುತ್ತೆ. ಹಾಗೆ ಪಿತೃಋಣ ಅಂತ ಹೇಳಿಕೊಂಡು ಪಿತೃಋಣ ನಾವು ಪಾವತಿ ಮಾಡಬೇಕಿದ್ದರೆ ಅದಕ್ಕೊಂದು ಕೆಲವು ಸಮಯ ಅಂತ ಇರುತ್ತೆ.
ಪ್ರಜಾಪತಿ ಶ್ರೀ ವಾಸುದೇವಾಯ ಹೋಮ. ಅದಿತೇನ ಮನ್ಯಸ್ವ, ಹನುಮತೇನ ಮನ್ಯಸ್ವ, ಸರಸ್ವತೇನ ಮನ್ಯಸ್ವ, ದೇವಸ್ಸವಿತು ಪ್ರಾಸೌವ.
ವಿಶೇಷವಾಗಿ ಎಳ್ಳಮಾವಾಸ್ಯೆ ಸಮಯದಲ್ಲಿ ಪಿತೃಪ್ರೀತ್ಯರ್ಥವಾಗಿ ತಿಲಯಾಗ, ಹಾಗೆ ಪಿಂಡ ಪ್ರದಾನ, ಹಾಗೆ ಪಿತೃತರ್ಪಣದಿಂದ ನಮ್ಮ ಗತಿಸಿದ ಹಿರಿಯರಿಗೆಲ್ಲ ಮೋಕ್ಷ ಸಾಧನೆ ಮಾಡುವಂಥ ಒಂದು ಅವಕಾಶವನ್ನು ಭಗವಂತ ನಮಗೆ ಈ ಸಮಯದಲ್ಲಿ ಕರುಣಿಸಿದ್ದಾನೆ.
ಪೂರ್ವಾಂ ದಿಶಿ ಪರಿಸ್ತರಣಾಮಿ, ದಕ್ಷಿಣಸ್ಯಾಂ ದಿಶಿ ಪರಿಸ್ತರಣಾಮಿ, ಪಶ್ಚಿಮಾಂ ದಿಶಿ ಪರಿಸ್ತರಣಾಮಿ, ಉದಿತ್ಯಾಂ ದಿಶಿ ಪರಿಸ್ತರಣಾಮಿ. ಪೂರ್ವೋತ್ತಮದರ್ಪಾನ್ ಉಪರಿಕುರ್ಯಾಸಿತಿ ಪವಿತ್ರೇಭ್ಯೋ ಅಸ್ಮತ್ ತಿಲಪಾತ್ರೆ ನಿಧಾಯ ಅಗ್ನಯೇ ಸ್ವಾಹ.
ಆ ಸಮಯದಲ್ಲಿ ಆ ಸಮುದ್ರ ಸ್ನಾನವನ್ನು ಮಾಡಿಕೊಂಡು ಆ ಪಿತೃಗಳಿಗೆ ತರ್ಪಣವನ್ನು ತರ್ಪಣ ತಿಲಯಾಗಾದಿ ಸತ್ಕರ್ಮವೆಲ್ಲ ಮಾಡಿದರೆ ಆ ಪಿತೃಗಳಿಗೆ ಯಾವುದೇ ಘೋರವಾದಂಥ ನರಕ ಸದೃಶವಾದಂಥ ಯಾವುದೇ ರೀತಿಯ ನರಕ ಇದ್ದರೂ ಕೂಡ ಅದೆಲ್ಲ ಪರಿಹಾರವಾಗಿ ಅಕ್ಷಯವಾದಂಥ ಪುಣ್ಯಲೋಕವನ್ನು ಭಗವಂತ ಅವರಿಗೆ ಕರುಣಿಸ್ತಾನೆ ಅಂತೇಳಿ ಶಾಸ್ತ್ರವಚನ ಅಂತ.
ದುಷ್ಟಂ ಪ್ರೋಕ್ಷ ನಿರುಪಾಮಿ ಅಗ್ನಯೇ ಸ್ವಾಹ. ದುಷ್ಟಂ ಪ್ರೋಕ್ಷಾಂ ದುಷ್ಟಂ ಪ್ರೋಕ್ಷ ನಿರುಪಾಮಿ ते ಪವಿತ್ರೇಭ್ಯೋ ಆಜ್ಯಪಾತ್ರೆ ನಿಧಾಯ ಆಜ್ಯಮಾಸಸ್ಯ ಸಪತ್ನಾಂಗಾರಕಾನ್ ಪರಿಸ್ತರಣಾರ್ಥೇ ನಿರೂಪ್ಯ ತೇಷು ಆಜ್ಯಮಧಿಷ್ಠುತ್ಯ ಕಳಸಾ ದರ್ಪಾದ್ಯನಮತ್ವಾಲ್ಯಾಂಗುಷ್ಟಪರ್ವಮಾತ್ರಿಕೆ ದ್ವೇ ದರ್ಪಾಗ್ನೇ ಪ್ರಕ್ಷಿತ್ಯ ಪ್ರಕ್ಷಾಲ್ಯ ತೇನೈವ ದರ್ಪೇಣ ತಿಲಪಾತ್ರೆ ನಿಧಾಯಾರ್ಘ್ಯಪಾತ್ರೆ ನಿಧಾಯ ತ್ರಿಕುರ್ಯಗ್ನಿಕರಣಂ ಕೃತ್ವಾ ಸದರ್ಪಕಮಾಸ್ಯ ಸಪತ್ನಾಂಗಾರಕಾನ್ ಸಮಿತ್ವಾ ಪ್ರಕ್ಷಾಲ್ಯ ಸವಿತುಷ್ಟೈರಣ್ಯಸ್ತೇನ ಸವಿತಾ ಪವನೆ ವಿನಿಯೋಗಃ ಅಗ್ನಯೇ ಸ್ವಾಹ.
ಆ ಹೆಜಮಾಡಿಯ ಈ ಒಂದು ಅಮಾಸೆ ಪ್ರದೇಶದಲ್ಲಿ ಸಹಸ್ರ ಸಹಸ್ರ ಜನ ಈ ಪ್ರದೇಶಕ್ಕೆ ಬಂದು ಇವತ್ತ ದಿವಸ ಸಮುದ್ರ ಸ್ನಾನವನ್ನು ಮಾಡಿ ಪುನೀತರಾಗಿ ಅಗಲಿದಂಥ ಪಿತೃಗಳಿಗೆಲ್ಲ ಈ ಪಿತೃತರ್ಪಣಾದಿಯ ಸತ್ಕರ್ಮವನ್ನು ಮಾಡಿಕೊಂಡು ಈ ದಿವಸ ಕೃತಾರ್ಥರಾಗಿದ್ದಾರೆ.
ಅಗ್ನೇದಂ ಹೋಮ ಸುಶ್ರುವ ಸಮ್ಮಾರ್ಚನಂ ಕೃತ್ವಾ ಪರಿಧಿಂ ಪ್ರತಿಷ್ಠಾಪ್ಯ ಶುಕ್ಲಾರ್ಭಿಂಗು ವಾಮದೇವೋ ಜಾತವೇದಗ್ನಿದೃಷ್ಟಪೋ ಶೃಂಗಪ್ರೇಕ್ಷೇಪಣ ವಿನಿಯೋಗಃ.
ಹಾಗೆ ಎಲ್ರಿಗೂ ಕೂಡ ಆ ಭಗವಂತ ಪರಿಪೂರ್ಣವಂತ ಅನುಗ್ರಹವನ್ನು ಕರುಣಿಸಂತೇಳಿಕೊಂಡು ಪಿತ್ರಾಂತರ್ಗತ ಲಕ್ಷ್ಮೀ ಜನಾರ್ದನ ಪ್ರಾರ್ಥನೆ ಮಾಡಿ ಎರಡು ಮಾತನ್ನು ಮುಗಿಸ್ತೇನೆ.
ಶೃಂಗದೃಷ್ಟ ಶೃಂಗತ್ಯಾಗಂ ಹೋಮ ವಿದ್ವಾನನಾಥ ಅಗ್ನಿದೃಷ್ಟಪಾಜ್ಯಾಲಂಕರಣೆ ವಿನಿಯೋಗಃ. ಇಂದ್ರಾಯ ಅಗ್ನೇ ವಾಯುಪಾಯ ವಾರುಣ.